ಹೇಳ್ತಾ ಇದ್ದೀನಿ.
ಮಾಡಿದ್ದು ನಾನು ಓಪನ್ ಮಾಡಿದ್ದು.
ಇಲ್ಲಿದ್ದಾಳೆ ನೋಡಿ.
ನಾವು ಮಾಡಿದ್ದು.
ಹೇಗೆ ಕಾಣಿಸ್ತಿದೆ ಅಂತ ಹೇಳಬೇಕು ನೀವು. ನಾನು ಇದನ್ನು ಸಾರಿ ಮೇಲೆ ಯೂಸ್ ಮಾಡೋಣ ಅಂತ ಅಂದ್ಕೊಂಡು. ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ನಾನಿವತ್ತು FirstCry, Flipkart ಹಾಗೆ myntra ಇದು ಮೂರ್ದು ಪ್ರಾಡಕ್ಟ್ ರಿವ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಫಸ್ಟ್ ಕ್ರೈನ ನನ್ನ ಮಗಳಿಗೆ ತರಿಸಿರೋದು. ಸೊ ನಂದು ಸಣ್ಣ ಪಾಪುದು ನೇಮಿಂಗ್ ಸೆರೆಮನಿ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಒಂದಿಷ್ಟು ಐಟಮ್ಸ್ನ ಆರ್ಡರ್ ಮಾಡಿದ್ದೆ. ಸೊ ಇದೆಲ್ಲ ಯಾಕೆ ಓಪನ್ ಆಗಿದೆ ಅಂತ ಅಂದರೆ ಹೇಳ್ತಾ ಇದ್ದೀನಿ.
ನಾವು ಓಪನ್ ಮಾಡಿದ್ದು. ನಾನು ಓಪನ್ ಮಾಡಿದ್ದು.
ಇಲ್ಲಿದ್ದಾಳೆ ನೋಡಿ,
ನಾವು ಮಾಡಿದ್ದು.
ಇವಳೇ ಓಪನ್ ಮಾಡಿರೋದು ಇದೆಲ್ಲ. ಅವಳಿಗೆ ಹೇಳ್ತಾ ಇದ್ದೀನಿ ಬೇಡ ಅಂತ, ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗಿಲ್ಲ, ಎಲ್ಲ ಓಪನ್ ಮಾಡಿ ನೋಡ್ಬಿಟ್ಟಿದ್ದಾಳೆ ಆಯಿತಾ. ಸೊ ಹಾಗಾಗಿ ಇವಾಗ ನಾನು ಎಲ್ಲದ್ರದ್ದು ಪ್ರಾಡಕ್ಟ್ ರಿವ್ಯೂ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು.
ಹೌದು. ಫಸ್ಟ್ ಅದು ಇದು ಇದೆಲ್ಲ
ಸೊ ಇವಾಗ ನಾನು ಫಸ್ಟು ಫ್ಲಿಪ್ಕಾರ್ಟಿಂದ ತರಿಸಿರೋದನ್ನು ತೋರಿಸ್ತೇನೆ. ಇದೊಂದು ಪುಟಾಣಿದು ಫ್ಲಿಪ್ಕಾರ್ಟಿಂದ ತರಿಸಿದ್ದೆ ನಾನು. ಇದು ಎಷ್ಟು ಕ್ಯೂಟ್ ಆಗಿದೆ ಅಂತ ಅಂದರೆ ನೀವು ನೋಡ್ಬೋದು, ಇವಾಗೆಲ್ಲ ಟ್ರೆಂಡಿಂಗಲ್ಲಿದೆ ಅಲ್ವಾ. ಸೊ ನೋಡೋಣ,
ಯಾರು?
ನಂದು ಕಾಣಿಸ್ತಿದ್ಯಾ? ನೀವು ನೋಡ್ಬೋದು, ನೋಸ್ ಪಿನ್ ನೀವು ನೋಡ್ಬೋದು. ಇವಾಗ ಇದು ಟ್ರೆಂಡಿಂಗ್ ಆಗಿದೆ, ಕಾಣಿಸ್ತಿದೆಯಲ್ಲ? ಹೇಗೆ ಕಾಣಿಸ್ತಿದೆ ಅಂತ ಹೇಳಬೇಕು ನೀವು. ನಾನು ಇದನ್ನು ಸಾರಿ ಮೇಲೆ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವತ್ತು ರೆಡಿ ಆದಾಗ ಫುಲ್ ತೋರಿಸ್ತೀನಿ ಆಯಿತಾ. ಸೊ ಚೆನ್ನಾಗಿ ಕಾಣ್ತಿದೆ ಅಂತ ಅನ್ಕೋತೀನಿ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಇದು. ಯಾಕಂದರೆ ನಾವು ಹಾರ್ಡಾಗಿ ಪ್ರೆಸ್ ಮಾಡೋದೇನು ಬೇಡ, ತುಂಬ ಗಟ್ಟಿ ಸಹ ಇದೆ ಇದು ಆಯಿತಾ. ನೋಡೋಕೆ ಪುಟ್ಟದಾಗಿದೆ, ಆದರೂ ತುಂಬಾ ಸ್ಟ್ರಾಂಗ್ ಆಗಿದೆ. ಸೊ ತುಂಬ ಕ್ಯೂಟ್ ಆಗಿದೆ. ಮಿಂತ್ರಾಯಿಂದ ಆಯಿತಾ, ಇದು myntra. ಚಪ್ಪಲೇ ಸಿಗಲ್ಲ ನನಗೆ, ದೊಡ್ಡ ಪ್ರಾಬ್ಲಮ್ ಅಂದರೆ ಚಪ್ಪಲ್. ಯಾಕಂದರೆ ನನ್ನ ಕಾಲ್ ನಂಬರ್ 11 ಆಯಿತಾ. ಸೊ ಅದರಿಂದ ಚಪ್ಪಲ್ದೊಂದು ದೊಡ್ಡ ಪ್ರಾಬ್ಲಮ್ ಆಗಿತ್ತು ನನಗೆ. ಸೊ ಮಿಂತ್ರಾದಲ್ಲಿ ಟ್ರೈ ಮಾಡೋಣ ಅಂತ ಹೇಳಿ ಫಸ್ಟ್ ಟೈಮ್ ಟ್ರೈ ಮಾಡಿದೆ. ನೋಡಬೇಕು, ನೋಡಬೇಕು, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಎರಡೂ ಸಹ ಅಷ್ಟೇ, ನನಗಂತೂ ತುಂಬ ಇಷ್ಟ ಆಯಿತು. ನೋಡ್ಬೋದು, ಎರಡು ತುಂಬಾ ಚೆನ್ನಾಗಿ ಬಂದಿದೆ. ಸೈಜು ಅಷ್ಟೇ ನಂಗೆ ಪರ್ಫೆಕ್ಟಾಗಿ ಆಗುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದು ಎರಡು ನನಗಂತೂ ತುಂಬ ಇಷ್ಟ ಆಯಿತು. ಕ್ವಾಲಿಟಿನೂ ಹಾಗೆ ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟು ಇದು ನನ್ನ ಮಗಳದು ಚಪ್ಪಲ್ಲು. ಈಗೆಲ್ಲ FirstCry ಇದೆ ಆಯಿತಾ. ನೆಕ್ಸ್ಟು ನಾನು ಚಪ್ಪಲ್ಗೆ ಎಷ್ಟು ಪೇ ಮಾಡಿದ್ದೀನಿ ಅಂದರೆ 480 ರುಪೀಸ್ ಪೇ ಮಾಡಿದ್ದೀನಿ. ಇಲ್ಲ ಅಂದರೆ ನಾನು ನಾರ್ಮಲಿ ಇಲ್ಲಿ ಹುಬ್ಳಿಲಿ ನಾನು ಚಪ್ಪಲಿಗೆ ಕೊಡಬೇಕು 1000 ರುಪೀಸ್, 1200 ರುಪೀಸ್. ನಂಗೆ ಚಪ್ಪಲ್ ಸಿಗೋದು ದೊಡ್ಡ ಪ್ರಾಬ್ಲಮ್. ಸೊ ಹಾಗಾಗಿ ಇದಕ್ಕೆ ನಾನು 480 ಪೇ ಮಾಡಿದ್ದೀನಿ. ವರ್ತ್ ಅಂತ ಅನಿಸ್ತು ನನಗೆ, ಯಾಕಂದರೆ 1200 ಎಲ್ಲಿ, 480 ಎಲ್ಲಿ ಅಲ್ವಾ. ಹಾಗೆ ಈ ಪುಟಾಣಿ ನೋಸ್ದಿದೆ ಅಲ್ವಾ, ನೋಸ್ ಪಿನ್ನು, ಇದಕ್ಕೆ ನಾನು 220 ರುಪೀಸ್ ಪೇ ಮಾಡಿದ್ದೀನಿ. ತುಂಬಾ ವರ್ತ್.
ಸೊ ಇದು ನನ್ನ ಮಗಳದು ಆಯಿತಾ, ನೋಡ್ಬೋದು. ಅಂದರೆ ಅವಳು ಜೀನ್ಸ್ ಮೇಲಾಗಲಿ ಹೊರಗಡೆ ಹಾಕ್ಕೊಂಡು, ಇಲ್ಲೇ ನಾರ್ಮಲಾಗಿ ಹೊರಗಡೆ ಹಾಕ್ಕೊಂಡು ಹೋಗೋಕ್ಕೆ ಅಂತ ತರಿಸಿರೋದು. ತುಂಬಾ ಚೆನ್ನಾಗಿದೆ. ಇದನ್ನು ನಾನು I think ಇದಕ್ಕೆ ಅರೌಂಡ್ 550 ರುಪೀಸ್ ಪೇ ಮಾಡಿದ್ದೀನಿ ಇದೆರಡಕ್ಕೆ. ನೀವು ನೋಡ್ಬೋದು, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಸೈಜು ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ ಅವಳಿಗಿದು. ಸೊ ಹಾಗಾಗಿ ನನಗಿದು ತುಂಬಾ ಇಷ್ಟ ಆಯಿತು, ಅವಳಿಗೂ ಸಹ ತುಂಬ ಇಷ್ಟ ಆಯಿತು. ಯಾಕಂದರೆ ಇಲ್ಲಿ ಮರ್ಮೇಡ್ ಥರ ಇದೆ ಅಲ್ವಾ, ಸೊ ಹಾಗಾಗಿ. ಮತ್ತು ನಾನು ಇದು ಹೇಳೋದು ಮರ್ತ್ಬಿಟ್ಟೆ. ಹಾಗೆ ನೆಕ್ಸ್ಟು ಇದೊಂದು ಡ್ರೆಸ್ ತರಿಸಿದ್ದೆ ಅವಳಿಗೆ.
ಪಾಪಂಗಳು.
ಇದು ಡ್ರೆಸ್ ತರಿಸಿದ್ದೆ ಅವಳಿಗೆ ಇರಲಿ ಅಂತ ಹೇಳಿ. ಬಟ್ ನನಗೆ ಯಾಕೋ ಇದು ಅಷ್ಟು ಇಷ್ಟ ಆಗಲಿಲ್ಲ, ಅದರದ್ದು ಕ್ವಾಲಿಟಿನೂ ಇಷ್ಟ ಆಗಲಿಲ್ಲ ನನಗೆ. ಹಾಗೆ ಕಲರ್ ಚೆನ್ನಾಗಿದೆ, ಬಟ್ ಅದ್ರ ಕ್ವಾಲಿಟಿ ನಂಗೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಇದನ್ನು ನಾನು ರಿಟರ್ನ್ ಹಾಕ್ತಿದ್ದೀನಿ.
ಆಮೇಲೆ ಓದೋಣ ಬನ್ನಿ ಮನೆಗೆ.
ಆಮೇಲೆ ನೆಕ್ಸ್ಟ್ ನಾನು ಅವಳಿಗೆ ಇನ್ನೊಂದು ಸ್ಲಿಪ್ಪರ್ನ ತರಿಸಿದ್ದೆ ಆಯಿತಾ. ಅಂದರೆ ಎಲ್ಲ ಫ್ರಾಕ್ಸ್ ಮೇಲೆ ಯೂಸ್ ಆಗುತ್ತೆ ಅಂತ ಹೇಳಿ ಒಂದು ಚಪ್ಪಲ್ನ ತರಿಸಿದೆ ಫಸ್ಟ್ ಕ್ರೈಯಿಂದ. ಆ್ಯಕ್ಚುಲಿ ನನಗೆ ಇದು ಪರ್ಸ್ನಲಿ ತುಂಬಾ ಇಷ್ಟ ಆಗಿತ್ತು. ಯಾಕಂದರೆ ಇದರದ್ದು ನೋಡ್ಬೋದು ಕ್ವಾಲಿಟಿ ಆಗಲಿ ಎಲ್ಲ ತುಂಬಾ ಚೆನ್ನಾಗಿದೆ. ಬಟ್ ಆದರೆ ಏನಂದರೆ ಸೈಜ್ ತುಂಬ ಕಡಿಮೆ, ಅವಳಿಗೆ ತುಂಬ ಚಿಕ್ಕದಾಗಿ ಬರ್ತಾಯಿದೆ. ಮತ್ತು ಇದರಲ್ಲಿ ನೆಕ್ಸ್ಟ್ ಸೈಜಿಗೆ ಹೋಗೋಣ ಅಂದರೆ ಅದು ಸಹ ಇಲ್ಲ. ಇದು ಆ್ಯಕ್ಚುಲಿ 5 5.5 ಇಯರ್ಸ್ ಮಟ್ಟ ಇದೆ. ಅವಳು ಈಗಲೇ 4.5 ಇದ್ದಾಳೆ. ಬಟ್ ಅದ್ರೊಳಗೆ ಕಾಲು ನನ್ನ ಥರನೇ ದೊಡ್ಡದಾಗಿರೋದ್ರಿಂದ ಈ ಚಪ್ಪಲ್ ಸಹ ಅವಳಿಗೆ ಬಂದಿಲ್ಲ. ಹಾಗಾಗಿ ಇದನ್ನು ರಿಟರ್ನ್ ಮಾಡ್ತಿದ್ದೀನಿ. ಇದಕ್ಕೆ ನಾನು ಪೇ ಮಾಡಿರೋದು I think 520 rupees ಅಷ್ಟು ಪೇ ಮಾಡಿದ್ದೀನಿ.
ನಮಗೆ ಶಾಪಿಂಗ್ ಮಾಡಿದ್ದೆ.
ಇನ್ನು ನೆಕ್ಸ್ಟ್ ನಾನು ತೋರಿಸ್ತಿರೋದು, ಇನ್ನು ನೆಕ್ಸ್ಟು ಇದು ನಮ್ಮ ಪುಟಾಣಿ ಪಾಪಗೆ. ಇದು ಪುಟಾಣಿ ಪಾಪಗೆ ಅವಳಿಗೆ ಎರಡು ಡ್ರೆಸ್ ಟೋಟ್ಲಿ ತೊಗೋತಿದ್ದೀನಿ. ನೋಡ್ಬೋದು ಎಷ್ಟು ಕ್ಯೂಟಾಗಿದೆ ಅಲ್ವಾ ಇದು, ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯ್ತು ಇದು. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಬ್ಯೂಟಿಫುಲ್ ಆಗಿದೆ. ಇದು ಫುಲ್ ಸೆಟ್ ಆಯಿತಾ. ಇದು ಫುಲ್ ಸೆಟ್ಟಿಗೆ ನಾನು 800 ರುಪೀಸ್ ಪೇ ಮಾಡಿದ್ದೀನಿ. ಇದ್ರ ಜೊತೆ ಒಂದು ಕ್ಯೂಟಾಗಿರೋ ಹೇರ್ ಬ್ಯಾಂಡ್ ಕೊಟ್ಟಿದ್ದಾರೆ. ಹಾಗೆ ನೀವು ನೋಡ್ಬೋದು ಎರಡು ಶೂ ಸಹ ಅಷ್ಟೇ ತುಂಬ ಬ್ಯೂಟಿಫುಲ್ ಆಗಿದೆ. ಬಟ್ ಇದರೊಳಗೆ ತುಂಬ ದೊಡ್ಡದಾಗುತ್ತೆ. ಸೊ ಹಾಗಾಗಿ ನಾನು ಸಾಕ್ಸ್ನ ಹಾಕ್ತಿದ್ದೀನಿ. ಇದು ಫುಲ್ ಸೆಟ್ಟಿಗೆ ನಾನು 800 ಪೇ ಮಾಡಿದ್ದೀನಿ. ನೋಡಿ ಎಷ್ಟು ಕ್ಯೂಟಾಗಿದೆ ಅಲ್ಲ, ನಂಗೆ ತುಂಬಾ ಇಷ್ಟ ಆಯಿತು. ಸೊ ಬನ್ನಿ, ಅವಳು ಹೇಳ್ತಿದ್ದಾಳೆ ಇದನ್ನು ತೋರಿಸು ಇದನ್ನು ತೋರಿಸು ಅಂತ. ಯಾಕಂದರೆ ಇದು ಅವಳು ಅವತ್ತು ನೇಮಿಂಗ್ ಸೆರೆಮನಿ ದಿನ ಹಾಕ್ಕೊಳ್ಳುವಂಥ ಡ್ರೆಸ್ ಇದು. ಇದನ್ನು ಸಹ ನಾನು ಫಸ್ಟ್ ಕ್ರೈಲೇ ಆರ್ಡರ್ ಮಾಡಿದ್ದೀನಿ. ಮಾರ್ಕ್ ಆ್ಯಂಡ್ ಮಿಯಾ ಅವ್ರದ್ದು ಎಲ್ಲನೂ ನಾರ್ಮಲಿ ಅವ್ರದ್ದು ತರಿಸಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ. ನಮ್ಮ ಥೀಮ್ ಪಿಂಕ್ ಆಗಿರುತ್ತೆ. ಸೊ ಹಾಗಾಗಿ ಇದು ಅವಳು ಬ್ಯೂಟಿಫುಲ್ ಡ್ರೆಸ್.
ತುಂಬಾ ಚೆನ್ನಾಗಿದೆ. ಅವಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನೋಡ್ಬೋದು. ನಾರ್ಮಲಿ ನೀವು ಹೊರಗಡೆ ತೊಗೋತೀರಾ ಅಂದರೆ ಇದಕ್ಕೆ ಅಟ್ಲೀಸ್ಟ್ 2000, 2500 ಪೇ ಮಾಡಬೇಕಾಗತ್ತೆ. ಇಲ್ಲಿ ನಾನು ಆನ್ಲೈನ್ ಫಸ್ಟ್ ಕ್ರೈಯಲ್ಲಿ ತೊಗೊಂಡಿರೋದ್ರಿಂದ ಕ್ವಾಲಿಟಿನೂ ಅಷ್ಟೇ ಸೂಪರ್ ಆಗಿದೆ, ಡೌಟೇ ಇಲ್ಲ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಇದು. ಸೊ ಹಾಗಾಗಿ ಅವ್ರದ್ದು ಫಸ್ಟ್ ಕ್ರೈಯಿಂದ ನಾರ್ಮಲ್ ತರಿಸಿದ್ರೆ ಅವಳೆಲ್ಲ ಹಾಕ್ತಾಳೆ, ಇಲ್ಲಾಂದರೆ ಅದು ಚುಚ್ಚುತ್ತೆ ಇದು ಚುಚ್ಚುತ್ತೆ ಅಂತಿರ್ತಾಳೆ. ಸೊ ಇದು ಅವಳಿಗೆ ತುಂಬಾ ಇಷ್ಟ. ನಾನು ಇದಕ್ಕೆ ಪೇ ಮಾಡಿರೋದು 1300 ರುಪೀಸ್. ಆ್ಯಕ್ಚುಲ್ ಪ್ರೈಸ್ ಇದ್ರದ್ದು 3000 ಇದೆ. ಸೊ ನಾನು ಫಸ್ಟ್ ಕ್ರೈಯಲ್ಲಿ 1300 ಪೇ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನನ್ನ ಪುಟಾಣಿ ಪಾಪಾಗೆ ಇದು ಆರ್ಡ್ರ್ ಮಾಡಿದ್ದೆ. ಆ ಕಡೆ ಹೋಗಿ ಪಾಪಾಜಿಯನ ಇದನ್ನು ಆರ್ಡ್ರ್ ಮಾಡಿದ್ದೆ ನಾನು. ಇದು ನನ್ನ ಪುಟಾಣಿ ಪಾಪಾಗೆ ತೊಗೊಂಡಿರೋದು. ತುಂಬ ಕ್ಯೂಟಾಗಿದೆ. ಕಾಟನ್ ನಾನು ನಾರ್ಮಲಿ ಎಲ್ಲ ಫಸ್ಟ್ ಕ್ರೈಯಲ್ಲಿ ತರಿಸ್ತೀನಿ, ಯಾಕಂದರೆ ಕಾಟನ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಬಟ್ಟೆ ಅಂತ. ಇದು ಸಹ ತುಂಬ ಚೆನ್ನಾಗಿದೆ ಅವಳಿಗೆ. ಈಗ ಸ್ವಲ್ಪ ದೊಡ್ಡದಾಗ್ತಾ ಇದೆ, ಅಂದರೆ ಬಾಡಿಲಿ ಲೆಂತ್ ಎಲ್ಲ ಕರೆಕ್ಟ್ ಇದೆ, ಬಟ್ ನೆಕ್ಸ್ಟ್ ಮಂತ್ ಮಟ್ಟ ಅವಳಿಗೆ ಕರೆಕ್ಟಾಗಿ ಆಗುತ್ತೆ. ಸೊ ಹಾಗಾಗಿ ಇದನ್ನು ಇಟ್ಕೋತಿದ್ದೀನಿ ನಾನು. ಇದಕ್ಕೆ ನಾನು 250 ರುಪೀಸಷ್ಟು ಪೇ ಮಾಡಿದ್ದೀನಿ. ಇದ್ರ ಜೊತೆ ಒಂದು ಕ್ಯೂಟ್ ಆಗಿರೋ ಹೇರ್ ಬ್ಯಾಂಡ್ ಕೊಟ್ಟಿದ್ದಾರೆ. ಇದನ್ನು ನಾನು ಹಾಕಿದಾಗ ತೋರಿಸ್ತೀನಿ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾಳೆ ಅಂತ. ಅದ್ರ ಜೊತೆ ಇದನ್ನೊಂದು ಸಾಕ್ಸ್ ಕೊಟ್ಟಿದ್ದಾರೆ. ಸೊ ಇದು ಫುಲ್ ಸೆಟ್ಟು. ಸೊ ತುಂಬ ಚೆನ್ನಾಗಿದೆ, ಆರಾಮ್ಸೆ ತೊಗೋಬೋದು ಆಯಿತಾ. ಮಕ್ಕಳು ಯಾರು ಇರ್ತಾರಲ್ವ ಅವರೆಲ್ಲ ಫಸ್ಟ್ ಕ್ರೈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಬಿಟ್ರೆ ಸಾಕು, ತುಂಬ ಇಷ್ಟಪಟ್ಟು ಮಕ್ಕಳು ಹಾಕೋತಾರೆ, ಕಿರಿಕಿರಿನೇ ಮಾಡಲ್ಲ. ಯಾಕಂದರೆ ನಾವು ಹೊರಗಡೆ ಹೋಗಿ ತೊಗೋತೀವಿ ಅಂತರೂ ಆಗಲ್ಲ. ಇನ್ನು ನೆಕ್ಸ್ಟ್ ಇದು ಲಾಸ್ಟ್. ಇನ್ನೂ ಆ್ಯಕ್ಚುಲಿ ಆರ್ಡರ್ ಮಾಡಿದ್ದೀನಿ, ಅದೆಲ್ಲ ಬಂದಮೇಲೆ ನಾನು ಮತ್ತೆ ಇನ್ನೊಂದು ವ್ಲಾಗ್ನ ಮಾಡ್ತೀನಿ. ಇದು ನಂಗೆ ತುಂಬ ಇಷ್ಟಪಟ್ಟಿದ್ದು, ತುಂಬ ಕ್ಯೂಟ್ ಸೈಜು, ನಂಗೆ ತುಂಬ ಇಷ್ಟ ಆಗಿತ್ತಿದೆ ಆ್ಯಕ್ಚುಲಿ. ನೀವು ನೋಡ್ಬೋದು, ಇದು ತುಂಬ ಕ್ಯೂಟ್ ಇದೆ ಅಲ್ವಾ. ಇದು ನನ್ನ ಅಗ್ನಿ ಮಗಳಿಗೆ, ಅವಳು ಇವಾಗ 1 ವರ್ಷ ಅವಳಿಗೆ. ಸೊ ಹಾಗಾಗಿ ಅವಳಿಗೆ ಇದು ಆರ್ಡರ್ ಮಾಡಿರೋದು. ತುಂಬ ಕ್ಯೂಟಾಗಿದೆ ಅಲ್ವಾ. ಇದು ಅವಳಿಗೆ ಕ್ರಿಸ್ಮಸ್ ಗಿಫ್ಟ್ ಆಯಿತಾ, ತುಂಬ ಚೆನ್ನಾಗಿದೆ, ನೋಡ್ಬೋದು. ಇದು ನೋಡ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಸ್ಕರ್ಟು ಮತ್ತು ಇದು ನನ್ನ ಅಣ್ಣಿ ಮಗಳು ಜೋನ ಅಂತ, ಅವಳಿಗೆ ಇದು ಚೆನ್ನಾಗಿದೆ ಅಲ್ವಾ. ಕ್ರಿಸ್ಮಸ್ಸಿಗೆ ಗಿಫ್ಟ್ ಇದು, ನಂಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದಕ್ಕೆ ನಾನು ಇದು ಆ್ಯಕ್ಚುಲ್ ಪ್ರೈಸ್ ಇದೆ 945 ಇದೆ ಇದರದ್ದು.
90.
ಸಿಕ್ಕಿದ್ರೂ ತುಂಬ 1500 ಎಲ್ಲ ಪೇ ಮಾಡಬೇಕಾಗತ್ತೆ, ಅಷ್ಟು ಚೆನ್ನಾಗಿದೆ ಇದು. ಆ್ಯಕ್ಚುಲಿ ನನಗಂತೂ ಕ್ವಾಲಿಟಿ ತುಂಬ ಇಷ್ಟ ಆಯಿತು.
ಮತ್ತೊಂದು ವ್ಲಾಗಲ್ಲಿ ನಾಳೆ ಸಿಗೋಣ. ಬಾಯ್.
9.